ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Finance Guru Kannada ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಚಾನಲ್ನಲ್ಲಿ ನಾನು Finance ರಿಲೇಟೆಡ್ ವಿಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಇವತ್ತು ನಾನು ಚೂಸ್ ಮಾಡ್ಕೊಂಡಿರುವಂಥ ಟಾಪಿಕ್ ಬಂದ್ಬಿಟ್ಟು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್, ಅಂದರೆ SIP. So video start ಮಾಡೋಕ್ಕೂ ಮುಂಚೆ ದಯವಿಟ್ಟು ಎಲ್ರಿಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಸೊ ಬೆಲ್ ಐಕಾನ್ನ ಕ್ಲಿಕ್, ನನ್ನ ಚಾನಲ್ ವೀಡಿಯೋಸ್ಗಳನ್ನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್, ಶಾರ್ಟ್ ಫಾರ್ಮಲ್ಲಿ SIP ಅಂತ ಕರಿತೀವಿ. ಇದು ಒಂದು ರೀತಿಯ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ವಿಧಾನವಾಗಿದೆ. ಇದರಲ್ಲಿ ಪ್ರತಿ ತಿಂಗಳು ನಿರ್ದಿಷ್ಟ ಪ್ರಮಾಣವಾದ ಹಣವನ್ನು ಹೂಡಿಕೆ ಮಾಡಬಹುದು ನೀವು. SIP ಮೂಲಕ ಹೂಡಿಕೆದಾರರು ತಮ್ಮ ಆಯ್ಕೆ ಮಾಡಿದ ಮ್ಯೂಚುವಲ್ ಫಂಡ್ ಯೋಜನೆಗಳಿಗೆ ಒಂದೇ ಸಮಯದಲ್ಲಿ ದೊಡ್ಡ ಮೊತ್ತವನ್ನು ಹೂಡಿಕೆ ಮಾಡಬೇಕಾಗೇನಿಲ್ಲ. ಸೊ ನಿಯಮಿತವಾದ ಕಡಿಮೆ ಮೊತ್ತ ಕೂಡ ಹೂಡಿಸ್ಬೋದು. ಸೊ SIP ಮುಖ್ಯ ಲಕ್ಷಣಗಳು ಏನು ಅಂದ್ರೆ, ನಿಮಗೆ ರೆಗ್ಯುಲರ್ ಇನ್ವೆಸ್ಟ್ಮೆಂಟ್. ಅಂದ್ರೆ SIP ಮೂಲಕ ನೀವು ಪ್ರತಿ ತಿಂಗಳು ಅಥವಾ ತ್ರೈಮಾಸಿಕವಾಗಿ, ಅಂದ್ರೆ ಪ್ರತಿ ಕ್ವಾರ್ಟರ್ ನೀವು ಇಷ್ಟಿಷ್ಟೇ ಅಮೌಂಟು ಅಂತ ಮ್ಯೂಚುವಲ್ ಫಂಡ್ಸ್ಗೆ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಟ್ರಾನ್ಸ್ಫಾರ್ಮೇಶನ್, ಅದರಲ್ಲಿ ಏನು ಲಾಭ ಅಂದ್ರೆ SIP ಲಭ್ಯವಿರುವ ಫ್ಲೆಕ್ಸಿಬಿಲಿಟಿ, ಅಂದ್ರೆ ಹೂಡಿಕೆದಾರರು ತಮ್ಮ ಹೂಡಿಕೆ ಮೊತ್ತವನ್ನು ತಮ್ಮ ಅವಧಿಯನ್ನು ಹೊಂದಿಕೊಳ್ಳಲು ಸಹಾಯ ಮಾಡುತ್ತದೆ. Frequency of units, SIP ಮುಖಾಂತರ ನೀವು ನಿರ್ದಿಷ್ಟ ಪ್ರಮಾಣವಾದ ಮ್ಯೂಚುವಲ್ ಫಂಡ್ಸ್ ಯೂನಿಟ್ಸ್ಗಳನ್ನ ಖರೀದಿಸಬಹುದು. ಸೊ SIP ಹೂಡಿಕೆದಾರರು ತಮ್ಮ ಬಜೆಟ್ ಅನ್ನು ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಅನ್ವಯಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಸೊ ರುಪಿ ಕ್ಯಾಸ್ಟಿಂಗ್ ಆವರೇಜಿಂಗ್ ಅಂತ ನಾವು ಹೇಳ್ತೀವಿ. ಅಂದ್ರೆ ನೀವು ನಿಯಮಿತ ಸಮಯದಲ್ಲಿ ಹೂಡಿಕೆ ಮಾಡುವುದರಿಂದ ಬಜಾರ್ ಭಾವಗಳು, ಅಂದ್ರೆ ಬಜಾರಲ್ಲಿ ಮಾರ್ಕೆಟಲ್ಲಿ ಏನು ಏರಿಕೆ ಮತ್ತು ಇಳಿಕೆ ಆಗುತ್ತೋ ಅದನ್ನ ಸರಿಪಡಿಸ್ಕೋಬಹುದು. ಸೊ ಪವರ್ ಆಫ್ ಕಾಂಪೌಂಡಿಂಗ್ ಇದರಲ್ಲಿ ಹೆಲ್ಪ್ ಆಗುತ್ತೆ ನಿಮಗೆ. ನೀವು ನಿಮಗೆ ಬಡ್ಡಿಯ ಪ್ರಯೋಜನ ಪಡೆಯುತ್ತೀರಾ. ಹೂಡಿಕೆ ಮೇಲಿನ ಆದಾಯವು ಸಮಯದೊಂದಿಗೆ ಹೆಚ್ಚಾಗುತ್ತದೆ. SIP ಮೂಲಕ ನೀವು ನಿರ್ದಿಷ್ಟ ಹೂಡಿಕೆ ಮಾಡಬಹುದು. ಇದು ನಿಮಗೆ ನಿಮ್ಮ ಆರ್ಥಿಕ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಸೊ ನಿಯಮಿತ ಹೂಡಿಕೆ ಒಂದು ಶಿಸ್ತಿನ ಅಭ್ಯಾಸವಾಗಿದೆ. ಸೊ SIP ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂದ್ರೆ, ಸೊ ಮೊದಲಿಗೆ ನೀವು ನಿಮ್ಮ ಆರ್ಥಿಕ ಗುರಿಗಳಿಗೆ ತಕ್ಕಂತೆ ಸೂಕ್ತ ಮ್ಯೂಚುವಲ್ ಫಂಡ್ಸ್ ಆಯ್ಕೆ ಮಾಡಬೇಕು. ಅಕೌಂಟ್ ತೆರೆಯುವುದು ಮತ್ತು ನೀವು ಆರಿಸಿದ ಮ್ಯೂಚುವಲ್ ಫಂಡ್ ಹೌಸ್ನಲ್ಲಿ ಅಕೌಂಟ್ ತೆರೆಯಬೇಕು. ಸೊ ಹೂಡಿಕೆ ಮೊತ್ತವನ್ನು ಮತ್ತು ಅವಧಿಯನ್ನು ನೀವೇ ನಿರ್ಧರಿಸಬೇಕು. ಹಣಕಾಸು ವ್ಯವಸ್ಥೆ. ಸೊ ನೀವು ಆಯ್ಕೆ ಮಾಡಿದ ಹಣವನ್ನು ಹೂಡಿಕೆ ಮಾಡಬಹುದು. ನಿಮ್ಮ ಬ್ಯಾಂಕ್ ಖಾತೆಯಿಂದ ನಿಯಮಿತವಾಗಿ ಹಣ ಹೂಡಿಕೆ ಮಾಡಬಹುದು. ಸೊ ನಿಯಮಿತ ಹೂಡಿಕೆ ಅಂದ್ರೆ ನಿಮ್ಮ SIP ಹೂಡಿಕೆಗಳಲ್ಲಿ ನಿರ್ದಿಷ್ಟ ಸಮಯದಲ್ಲಿ ಹೂಡಿಕೆ ಮಾಡಬಹುದು ನೀವು. ಸೊ SIP ಯೋಜನೆಗಳು ಮತ್ತು ಅವುಗಳ ಸ್ಮಾರ್ಟ್ ಆಯ್ಕೆಗಳು. ಸೊ ನೀವು ಆಯ್ಕೆ ಮಾಡಬಹುದಾದ SIP ಯೋಜನೆಗಳು ಬಂದ್ಬಿಟ್ಟು ವಿಭಿನ್ನ ಬಗೆಯಷ್ಟು ಲಭ್ಯವಿದೆ. ಸೊ ಈ ಪ್ಲಾನ್ಗಳು ನಿಮ್ಮ ಬಜೆಟ್ ಮತ್ತು ಹಣಕಾಸು ಗುರಿಗೆ ತಕ್ಕಂತೆ ಆಯ್ಕೆ ಮಾಡ್ಬೋದು ನೀವು. ಸೊ Equity ಫಂಡ್ಸ್ ಅಂತ ನಾವೇನ್ ಹೇಳ್ತೀವೋ, ಈ ಯೋಜನೆಗಳಲ್ಲಿ ಶೇರ್ ಬಜಾರ್ಗಳಲ್ಲಿ ಹೂಡಿಕೆ ಮಾಡ್ತಾರೆ. ಸೊ ಇವು ಉದ್ದ ಅವಧಿ ಹೂಡಿಕೆಗಳು ಆಗಿರ್ಬೋದು ಅಥವಾ ಡೆಪ್ಟ್ ಫಂಡ್ಸ್ ಅಲ್ಲಿ ನೀವು ಹೂಡಿಕೆ ಮಾಡಿದ್ರೆ ಈ ಯೋಜನೆಗಳಲ್ಲಿ ನಿಮಗೆ ಬಾಂಡ್ಸು ಅಥವಾ ಗುತ್ತಿಗೆಗಳು ಸಿಗುತ್ತೆ ಮತ್ತು ಇತರ ಸ್ಥಿರಾಸ್ತಿ ಆದಾಯಗಳನ್ನು ಕೂಡ ಸಿಗುತ್ತೆ. ಇದರಲ್ಲಿ ನೀವು ಇನ್ವೆಸ್ಟ್ ಮಾಡೋದ್ರಿಂದ ಇವು ಕಡಿಮೆ ಅಪಾಯದ ಹೂಡಿಕೆಗಳು ಆಗಿರುತ್ತೆ. ಅಂದ್ರೆ ಇವಾಗ ಮಾರ್ಕೆಟು ತುಂಬಾ ಮೇಲೋದಾಗ ಅಥವಾ ತುಂಬಾ ಕಡಿಮೆ ಬಂದಾಗ ನಿಮ್ಗೆ ಯಾವುದೇ ರೀತಿಯಾದ ಎಫೆಕ್ಟ್ ಆಗದೆ ಇರೋ ತರ ಇದು ನೋಡ್ಕೊಳ್ಳುತ್ತೆ. ಸೊ SIP ಈ ಯೋಜನೆಗಳಲ್ಲಿ Equity ಮತ್ತು ಡೆಪ್ಟ್ ಫಂಡ್ಸ್ಗಳು ಮಿಶ್ರಿತವಾಗಿ ಹೂಡಿಕೆ ಮಾಡುತ್ತವೆ. ELSS ಅಂತ ನಾವು ಹೇಳ್ತೀವಿ ಇದನ್ನ, Equity ಲಿಂಕ್ಡ್ ಸೇವಿಂಗ್ ಸ್ಕೀಮ್ ಅಂತ. ಈ ಯೋಜನೆಗಳಲ್ಲಿ ನಿಮ್ಗೆ ಟ್ಯಾಕ್ಸ್ ನಿಯಮಿತಗಳನ್ನು ಒದಗಿಸುತ್ತದೆ. ಇವುಗಳಲ್ಲಿ ಹೂಡಿಕೆ ಮಾಡಿದರೆ ನಿಮ್ಗೆ 80C ಅಡಿಯಲ್ಲಿ 1.5 ಲಕ್ಷದವರೆಗೆ ಟ್ಯಾಕ್ಸ್ ವಿನಾಯಿತಿಯನ್ನು ಪಡಿಬಹುದು. ನಿಮ್ಮ ಮಕ್ಕಳ ಉನ್ನತ ಶಿಕ್ಷಣಕ್ಕಾಗಿ ಅಥವಾ ಮದುವೆಗಾಗಿ ಕೂಡ ನೀವು SIP ಅಲ್ಲಿ ಹೂಡಿಕೆ ಮಾಡ್ಬೋದು. ಸೊ ನಾನು ಹೇಳ್ದಾಗೆ ನಿಮಗೆ SIPನ ನಾನು ಒಂದು ಎಕ್ಸಾಂಪಲ್ ಮುಖಾಂತರ ವಿವರಿಸ್ತಾ ಇದ್ದೀನಿ. ಸೊ ರಮೇಶ್ ಮತ್ತೆ ಸುರೇಶ್ ಅಂತ ಇಬ್ರು ಸ್ನೇಹಿತರು ಇರ್ತಾರೆ. ಅವರು ತಾವು ಭವಿಷ್ಯಕ್ಕಾಗಿ ಹಣ ಉಳಿತಾಯ ಮಾಡಬೇಕು ಅಂತ ಅನ್ಕೋತಾರೆ. ಅದರಲ್ಲಿ ರಮೇಶು ಲಂಸಮ್ ಅಮೌಂಟ್ ಹೂಡಿಕೆನ ಚೂಸ್ ಮಾಡ್ತಾರೆ, ಆದ್ರೆ ಸುರೇಶು ನಮ್ಮ SIP ಪ್ಲಾನ್ನ ಚೂಸ್ ಮಾಡ್ತಾರೆ. ಸೊ ರಮೇಶ್ ಬಂದ್ಬಿಟ್ಟು ಒಂದು ದೊಡ್ಡ ಮೊತ್ತ ಒಂದೇ ಸಲ ಹೂಡಿಕೆ ಮಾಡೋಕ್ಕೋಸ್ಕರ ತೀರ್ಮಾನಿಸ್ತಾನೆ. ಅವನು ಸಾಕಷ್ಟು ಹಣವನ್ನು ಉಳಿತಾಯ ಮಾಡಿದ ನಂತರ ಅದನ್ನು ಒಳ್ಳೆಯ ಸಮಯದಲ್ಲಿ ಮ್ಯೂಚುವಲ್ ಫಂಡ್ಗೆ ಹೂಡಿಕೆ ಮಾಡ್ತಾನೆ. ಆದರೆ ಸುರೇಶ್ ಬಂದ್ಬಿಟ್ಟು ಪ್ರತಿ ತಿಂಗಳು ಒಂದು ಸಣ್ಣ ಅಮೌಂಟ್, ಅಂದ್ರೆ ಒಂದೊಂದು ಸಾವಿರ ಅಮೌಂಟ್ ತರ ಪ್ರತಿ ತಿಂಗಳು SIP ಅಲ್ಲಿ ಇನ್ವೆಸ್ಟ್ ಮಾಡ್ತಾನೆ. ಅಂದ್ರೆ ಒಂದು ವರ್ಷಕ್ಕೆ ಅವನು 12,000 ಆಗುತ್ತೆ. ಸೊ ಈ 5 ವರ್ಷಗಳ ಪ್ರಯಾಣಗಳನ್ನ ನಾವು ಇದರಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸೊ ಮೊದಲನೇ ವರ್ಷ ಏನಾಗುತ್ತೆ ಅಂತ ಹೇಳ್ತೀನಿ. ಸೊ ರಮೇಶ್ ಅವನು ದೊಡ್ಡ ಮೊತ್ತದ ಹಣವನ್ನು ಸಂಗ್ರಹಿಸ್ತಾನೆ, 1 ಲಕ್ಷನ ಒಂದೇ ಬಾರಿ ಹೂಡಿಕೆ ಮಾಡ್ತಾನೆ. ಆದ್ರೆ ಸುರೇಶು ತನ್ನ SIP ಅನ್ನು ಪ್ರಾರಂಭಿಸ್ತಾನೆ ಮತ್ತೆ ವರ್ಷಾಂತ್ಯದಲ್ಲಿ ಟೋಟಲ್ 12,000 ಹೂಡಿಕೆ ಮಾಡ್ಕೊಂಡು ಇಟ್ಕೊಂಡಿರ್ತಾನೆ. ಎರಡನೇ ವರ್ಷದಲ್ಲಿ ರಮೇಶು ಮಾರುಕಟ್ಟೆ ಕುಸಿತ ಆಗುತ್ತೆ. ಆಗ ಅವನು ಹೂಡಿಕೆ ಮಾಡಿರೋದ ಮೌಲ್ಯ ಕಳೆದು ಹೋಗುತ್ತೆ, ಸ್ವಲ್ಪ ಆತಂಕಗೊಳಗಾಗ್ತಾನೆ. ಆದ್ರೆ ಅದನ್ನ ಹಂಗೆ ಇಟ್ಟಿರ್ತಾನೆ. ಸೊ ಸುರೇಶ್ ಬಂದ್ಬಿಟ್ಟು ಆಸ್ ಯೂಶುವಲ್ ಅವನು SIP ಅಲ್ಲಿ ಒಂದೊಂದು ಸಾವಿರ ತರನೇ ಹಾಕೊಂಡು ಹೋಗ್ತಾನೆ. ಸೊ ಎರಡನೇ ವರ್ಷದಲ್ಲೂ ಅವನು 12,000ನ ಟೋಟಲ್ ಆಗಿ ಹಾಕಿರ್ತಾನೆ. ಮೂರನೇ ವರ್ಷದಲ್ಲಿ ಏನಾಗುತ್ತೆ ಅಂದ್ರೆ ಮಾರ್ಕೆಟೇ ಸ್ವಲ್ಪ ಹೆಚ್ಚಾಗುವುದನ್ನು ಪ್ರಾರಂಭಿಸುತ್ತೆ. ಮಾರ್ಕೆಟ್ ಸ್ವಲ್ಪ ಚೇತರಿಸ್ಕೊಂಡಿರೋದ್ರಿಂದ ಏನಾಗುತ್ತೆ, ರಮೇಶು ಹಾಕಿರೋ ಇನ್ವೆಸ್ಟ್ಮೆಂಟ್ ಅಂದ್ರೆ ಲಾಸ್ಟ್ ಇಯರ್ ಒಂದು ಸ್ವಲ್ಪ ಕಮ್ಮಿ ಆಗಿರುತ್ತಲ್ಲ, ಅದು ಇವಾಗ ಮ್ಯಾನೇಜ್ ಆಗುತ್ತೆ. ಸ್ವಲ್ಪ ಏನಂದ್ರೆ ಅವನಿಗೆ ಸ್ವಲ್ಪ ಪ್ರಾಫಿಟ್ ಬರುತ್ತೆ. ಆದ್ರೆ ಸುರೇಶು ಸೇಮ್ ಅವನ 1,000 ರೂಪಾಯಿ ಏನು ಅವನು ಹೂಡಿಕೆ ಮಾಡ್ತಾ ಇರ್ತಾನೆ ಮಾರ್ಕೆಟಲ್ಲಿ ಪ್ರತಿ ತಿಂಗಳು, ಅದೇ ತರ ಅವನು ಕಂಟಿನ್ಯೂ ಮಾಡ್ತಾನೆ. ಸೊ ವರ್ಷದ ಕೊನೆಯಲ್ಲಿ 12,000 ಅವನ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಸೊ ನಾಲ್ಕನೇ ವರ್ಷದ ಏನಾಗುತ್ತೆ ಅಂದ್ರೆ ರಮೇಶು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋಕ್ಕೆ ಸಾಧ್ಯವಾಗಲ್ಲ.
ಅವ್ನು ತಿರ್ಗಾ.
ಸೊ ಆದ್ರೆ ಸುರೇಶ್ ಬಂದ್ಬಿಟ್ಟು ಸೇಮ್ ಅವ್ನು ಆಸ್ ಯೂಶುವಲ್ ಇದ್ದಂಗೆ ಒಂದೊಂದು ಸಾವಿರ ತರ 12,000ನ ಇನ್ವೆಸ್ಟ್ ಮಾಡ್ತಾನೆ ವರ್ಷಕ್ಕೆ. ಸೊ ಐದನೇ ವರ್ಷದಲ್ಲಿ ಏನ್ ರಿಸಲ್ಟ್ ಸಿಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ, ಇದನ್ನ ಕ್ಲೀನಾಗಿ ಕೇಳ್ಕೊಳ್ಳಿ ಸ್ನೇಹಿತರೆ. ಸೊ ರಮೇಶ್ ಮಾರುಕಟ್ಟೆ ಒಟ್ಟಾರೆಯಾಗಿ ಬೆಳೆಯುತ್ತದೆ ಮತ್ತು ಅವನ ಲಂಸಮ್ ಅಮೌಂಟ್ ಹೂಡಿಕೆ ಪ್ರಮಾಣವು ಹೆಚ್ಚುತ್ತದೆ. ಆದರೆ ಅವನು ವಿಭಿನ್ನ ಸಮಯದಲ್ಲಿ ಹೂಡಿಕೆ ಮಾಡಿದರೆ ಹೆಚ್ಚು ಲಾಭ ಪಡೆಯಬಹುದಾಗಿತ್ತು ಅಂತ ಅವನಿಗನ್ಸುತ್ತೆ. ಬಟ್ ಆದ್ರೆ ಸುರೇಶ್ ಅವನು ನಿಯಮಿತ PL ಹಾಕಿರೋದ್ರಿಂದ ಫಲಿತಾಂಶ ತೋರಿಸುತ್ತೆ. ಅವನ 5 ವರ್ಷಗಳಲ್ಲಿ 60,000 ರೂಗಳನ್ನ ಹೂಡಿಕೆ ಮಾಡಿರ್ತಾನೆ. ವಿಭಿನ್ನ ದರಗಳಲ್ಲಿ ಯೂನಿಟ್ನ ಖರೀದಿಸ್ತಾನೆ. ಅವನು ಹೂಡಿಕೆ ಮಾಡಿದ ಮೌಲ್ಯವು ಗಣನೀಯವಾಗಿ ಹೆಚ್ಚಾಗಿರುತ್ತೆ. ಸೊ ಫಲಿತಾಂಶ ಇದರಲ್ಲಿ ಏನ್ ಸಿಕ್ತು ಅಂದ್ರೆ, 5 ವರ್ಷದ ಕೊನೆಯಲ್ಲಿ ರಮೇಶ್ ಮತ್ತು ಸುರೇಶ್ ಇಬ್ರು ಹೂಡಿಕೆಗಳು ಬೆಳೆಯುತ್ತೆ. ಆದ್ರೆ ಸುರೇಶ್ನ ನಿಯಮಿತ ಅಂದ್ರೆ SIP ವಿಧಾನದ ಇನ್ವೆಸ್ಟ್ಮೆಂಟ್ ಅಲ್ಲಿ ಅವನಿಗೆ ಹಲವು ಲಾಭಗಳು ಸಿಕ್ಕಿದೆ. ಯಾವ್ಯಾವ ಲಾಭಗಳು ಅಂತ ಹೇಳ್ತೀನಿ ನೋಡಿ. ರುಪಿ ಕಾಸ್ಟ್ ಆವರೇಜಿಂಗ್ ಅಂತ ಹೇಳ್ತೀವಿ. ಅದು ಏನು ಅಂದ್ರೆ, ನಿಯಮಿತವಾಗಿ ಅವನು ಹೂಡಿಕೆ ಮಾಡ್ತಾ ಇರೋ ಕಾರಣದಿಂದ ಅವನು ಮಾರ್ಕೆಟ್ ಅಲ್ಲಿ ರೇಟ್ ಜಾಸ್ತಿ ಆದಾಗ ಕಡಿಮೆ ಯೂನಿಟ್ ಬೈ ಮಾಡ್ಬೋದು, ಅಥವಾ ರೇಟ್ ಕಮ್ಮಿ ಆದಾಗ ಜಾಸ್ತಿ ಯೂನಿಟ್ ನ ಬೈ ಮಾಡ್ಕೊಬೋದು. ಆ ತರ Options ಅವನಿಗೆ ಸಿಕ್ಕಿರುತ್ತೆ. ಮತ್ತೆ ಆತಂಕ ಕಡಿಮೆ ಆಗಿರುತ್ತೆ ಸುರೇಶ್ಗೆ. ಏನಕ್ಕೆ ಅಂದ್ರೆ, ಅವನು ಮಾರ್ಕೆಟು ಎಷ್ಟೇ ಸರಿ ಮೇಲಿಕೆ ಕೆಳಗೆ ಹೋದ್ರೂ ಅವನೇನು ಚಿಂತಿಸ್ಬೇಕಾಗಿಲ್ಲ. ಯಾಕಂದ್ರೆ ಅವನು ಎಲ್ಲಾ ಟೈಮಲ್ಲೂ ಇನ್ವೆಸ್ಟ್ಮೆಂಟ್ ಮಾಡಿರ್ತಾನೆ. ಮಾರ್ಕೆಟ್ ಕೆಳಗಡೆ ಹೋಗ್ಬೇಕಾದ್ರೂ ಇನ್ವೆಸ್ಟ್ ಮಾಡಿರ್ತಾನೆ, ಮಾರ್ಕೆಟ್ ಮೇಲೆ ಹೋಗ್ಬೇಕಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿರ್ತಾನೆ. ಅದಕ್ಕೋಸ್ಕರ ಅವನಿಗೆ ಯಾವುದೇ ರೀತಿಯಾದ ಆತಂಕ ಇರೋದಿಲ್ಲ. ಸೊ ಆತಂಕ ಕಡಿಮೆ ಅಂದ್ರೆ, ಇವಾಗ ಸುರೇಶು ಮಾರ್ಕೆಟ್ ಅಲ್ಲಿ ಅವನೇನು ಚಿಂತಿಸ್ಬೇಕಾಗಿಲ್ಲ. ಯಾಕಂದ್ರೆ ಅವನು ಕಡಿಮೆ ರೇಟ್ ಇರ್ಬೇಕಾದ್ರೂ ಬೈ ಮಾಡಿದಾನೆ, ಜಾಸ್ತಿ ರೇಟ್ ಇರ್ಬೇಕಾದ್ರೂ ಬೈ ಮಾಡಿದಾನೆ. ಸೊ ಅವನದು ಅಮೌಂಟು ಆವರೇಜಿಂಗ್ ಆಗಿರುತ್ತೆ. ಸೊ ಅವನೇನಕ್ಕೂ ಚಿಂತೆ ಮಾಡ್ಬೇಕಾಗಿಲ್ಲ. ಸೊ ಮೂರನೇ ಲಾಭ ಅವ್ನಿಗೆ ಏನೇ ಅಂದ್ರೆ ಸಂಚಿತ ಲಾಭ. ಅಂದ್ರೆ ಸುರೇಶ್ನ ನಿಯಮಿತ ಹೂಡಿಕೆ ಮತ್ತು ಪುನಃ ಹೂಡಿಕೆ ಮಾಡಿದ್ರಿಂದ ಅವನಿಗೆ ಒಟ್ಟಾರೆ ಲಾಭ ಯಾವಾಗಲೂ ಜಾಸ್ತಿ ಆಗಿರುತ್ತೆ. ಸೊ ಇದರಿಂದ ನಾವು ಕನ್ಕ್ಲೂಷನ್ ಏನ್ ತಿಳ್ಕೊಬೇಕು ಅಂತ ಹೇಳಿದ್ರೆ, ರಮೇಶ್ ಮತ್ತು ಸುರೇಶ್ ಅವರ ಕಥೆಯಲ್ಲಿ SIPಯ ಸರಳತೆ ಮತ್ತು ಪರಿಣಾಮಕಾರಿಯನ್ನು ಉಲ್ಲೇಖಿಸುತ್ತೆ. ನಿರಂತರ ಮತ್ತು ಚಿಕ್ಕ ಹೂಡಿಕೆಗಳನ್ನ ಮಾಡೋದ್ರಿಂದ ಮಾರುಕಟ್ಟೆ ಸಮಯದಲ್ಲಿ ಒತ್ತಡವಿರಲ್ಲ. ಗಣನೀಯವಾಗಿ ನಿಮ್ಮ ಇನ್ವೆಸ್ಟ್ಮೆಂಟು ತುಂಬಾ ರಿಟರ್ನ್ಸ್ನ ಕೊಡುತ್ತೆ. ದೀರ್ಘಾವಧಿಯಲ್ಲಿ ನಿಮಗೆ SIP ಮೂಲಕ ಒಳ್ಳೆ ಆಕರ್ಷಕ ರಿಟರ್ನ್ಸ್ ಬಂದೇ ಬರುತ್ತೆ ಡಿಯರ್ ಸ್ನೇಹಿತರೆ. ಸೊ ನಾನು ಈ ವಿಡಿಯೋ ಮುಖಾಂತರ ನಿಮಗೆ SIP ಅಂದ್ರೆ ಏನು ಅಂತ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದೇ ತರ ವಿಡಿಯೋಗಳನ್ನ ಮುಂದೆನೂ ನೋಡಬೇಕು ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಈ ವಿಡಿಯೋನ ನೋಡಿದ್ಕೆ thanks a lot. ಇರೋ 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 ಖುಷಿ. ಈ ವಿಡಿಯೋನ ನೋಡಿದ್ಕೆ ತಮ್ಮೆಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. Have a nice day.